ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುನಾಡು ಬಾಬಂದು ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ, ಕ್ಷಣ ಕ್ಷಣವೂ ನಮಗಾಗಿ ನಮ್ಮ ಗೆಲುವಾಗಿ ಬಾ, ನಮ್ಮ ಗೆಲುವಾಗಿ ಬಾ.
ಮಕ್ಕಳ ಸಂಭ್ರಮವೆಚ್ಚರಗೊಳ್ಳಲಿ ಆನಂದದ ಆ ದಿವ್ಯ ಶಿಶು ಹಾಡಲಿ ಹಾಡಗಳ ಬಗ್ಗೆ ಸಾಕಷ್ಟು ಮಾತನಾಡಿದ್ದಾರೆ. ಹಾಗಾಗಿ
ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ.
We, uh, we have celebrated the theme Durga Puja of West Bengal. Uh, here starting we, we have done the, uh, Kolambu. This is uh, starting we are worshipping this. Uh, this is made up of uh, bamboo sticks and the banana leaves. Uh, then after that we are doing this is a natural dark made of uh, made, made from uh, uh, thermocol, but uh, since we didn't got the thermocol, we did in the chart sheet itself. Then after that we are getting the, the items we had made.
ಮತ್ತೆ ಇದರಲ್ಲಿ ಅಕ್ಕಿನ ಅಳಿತಾ ಇದ್ರು ಇದು ಇರಬೇಕು ಅಂತ ಹೇಳಿ. ಆ್ಯಂಡ್ ಇದು ಕಾಶ್ಮೀರಿ ಎಂಬ್ರಾಯ್ಡ್ರಿ ಇದು dress.
ನೀವು ಯಾವ department?
Fashion designing.
Fashion designing, third year.
Final.
ಇದು ಫ್ಯಾಷನ್ ಡಿಸೈನಿಂಗ್ ಅಲ್ಲಿ ಇದೆಲ್ಲ ಕಲೀಲಿಕ್ಕೆ ಇರ್ತದೆ.
We have chosen Durga Puja as our theme, and we have showcased all the things necessary for the Durga Puja celebration. So Durga Puja is a tremendous celebration in West Bengal. It is a celebration of life. It's full of enjoyment, and all that we had tried in a small way to bring it out here in front of you. With that, since we are the Department of Fashion Designing, we have tried to showcase the different, the east to the west of the, from the north to the south, we have different types of textiles, and we have tried to showcase all the different types of textiles here with saris.
ಇರುವಂತ ಒಂದು ಸೌಟ್ ಅವರೇ ಮಾಡಿರುವಂಥದ್ದು. ಅಲ್ರಾಮ್ ಲೈಟ್, ಇದು ದಾಳ, ಪಗಡೆ ದಾಳ, ಅದು ಕೋಳಿ ಮರಿ, ಮಾವಿನ ಕಾಯಿ.
ಅಕ್ಕಿ ಹುಡಿ ಮತ್ತು ಮುದ್ದೆ, ಕಾಯಿ ಹಾಲು ಮತ್ತು ಮುದ್ ರಾಗಿ ಹಾಲು ಕೂಡ ಇದೆ ಇದರಲ್ಲಿ. ಬರೀ ಒಂದೇ ರೂಮ್ ಇರೋದ್ರಿಂದ ಎಲ್ಲ ಕೂಡ ಒಟ್ಟಿಗೆ ಇರ್ತಾ ಇದ್ರು, ಊಟಕ್ಕೆಲ್ಲ ಒಟ್ಟಿಗೆ ಸೇರ್ತಾ ಇದ್ರು, ಸಂಬಂಧಗಳು ಬೆಳೀತಾ ಇತ್ತು, ಬಾಂಧವ್ಯಗಳು ಹಂಚ್ಕೊಳ್ತಾ ಇದ್ರು. ಏನಾದರೂ ಶೇರ್ ಇತ್ತಂದ್ರೆ ಬೆಳಿಗ್ಗೆಯಿಂದ ನಡೆದಿರೋ ವಿಚಾರಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ರು. ಬಟ್ ಇವಾಗ ನಮ್ಮ ಸಂಸ್ಕೃತಿಯಲ್ಲಿ ಅದು ಯಾವುದೂ ಇಲ್ಲ. ನಾವು ಅದರಿಂದ ಎಲ್ಲ ತುಂಬ ದೂರ ಹೋಗಿದ್ದೀವಿ. ನಮ್ಮ ಅನಿಸಿಕೆ ಏನಂತ ಅಂದರೆ, ನಾವು ಮತ್ತೆ ಅದೇ ಥರ ಹಳ್ಳಿ ಸಂಸ್ಕೃತಿಗೆ ನಾವು ಹೋಗಬೇಕು. ನಾವು ಅದನ್ನು ಮತ್ತೆ ನಮ್ಮ ಈಗಿನ ಜನ್ರೇಷನ್, ನಮ್ಮದು ಫ್ಯೂಚರ್ ಮಕ್ಕಳಿಗೆ ಸಹ ನಾವು ಇದನ್ನು ಕಲಿಸ್ಕೊಡ್ಬೇಕು. Year B Com student.
Shape ಕೊಡ್ಬೇಕಾದ್ರೆ ನಾವು ಇದನ್ನು ಮುಂಚಿನ ಕಾಲದಲ್ಲಿ ಎಲ್ಲ ಯೂಸ್ ಮಾಡ್ತಾ ಇದ್ವಿ.
ಹಾಗೆ ಇದನ್ನೇ ಯೂಸ್ ಮಾಡ್ತಿದ್ರು. ಇವಾಗಿನ ಥರ ಪ್ಲಾಸ್ಟಿಕ್ಸ್ ಎಲ್ಲ ಯೂಸ್ ಮಾಡ್ತಿರ್ಲಿಲ್ಲ. ಅದರಿಂದ ನಮ್ಮ ಹೆಲ್ತಿ ಕೂಡ ಇಫೆಕ್ಟ್. ಅಂದರೆ ಮತ್ತೆ ದೊಡ್ಡವರು ಮಿಂಗಲ್ ಆಗಿ ಇದನ್ನೆಲ್ಲ ಆಟ ಆಡ್ತಿದ್ರು. ನಮ್ಮ ಶಾಸ್ತ್ರ ಮೇನ್ ಆಗಿ ಬಂದ್ಬಿಟ್ಟು ತುಳಸಿ. ತುಳಸಿನ ಮನೆ ಮನೆ ಮುಂದೆ ಇಟ್ಟು ಪೂಜೆ ಮಾಡಿದ್ರೆ ಈ ಮನೆಗೂ ಶೋಭೆ. ಪ್ರತಿಯೊಂದು ಮನೆಯಲ್ಲೂ ತುಳಸಿ ಇರೋದು ನಮ್ಮ ಶಾಸ್ತ್ರ, ನಮ್ಮ ಸಂಸ್ಕೃತಿ. ಅದಕ್ಕೆ ಪೂಜೆ ಮಾಡಿ ಬೆಳಿಗ್ಗೆ ಎದ್ದು, ಮುಂಜಾನೆ ಬೇಗ ಎದ್ದು ಅದಕ್ಕೆ ಪೂಜೆ ಮಾಡಿ, ಅದೇ ಅದ್ರ ಶೋಭೆನೇ ಬೇರೆ ಥರ. ಅದು ನಮ್ಮ ಸಂಸ್ಕೃತಿ, ಅದು ನಮ್ಮ ಶಾಸ್ತ್ರ. ನಾವು ಯಾವ
ಮಾಡಿಲ್ಲ ಬಂದು.
ಆಚರಣೆಯನ್ನು ವ್ಯಕ್ತಪಡಿಸಲು ಸಂಕ್ರಾಂತಿ ಎಂಬ ಸಂಕ್ರಾಂತಿಯ ಆಚರಣೆಯನ್ನು ಆಯ್ದು ಆಯ್ದುಕೊಂಡಿದ್ದೇವೆ.
ನಾವು ಅಂತ ಅಂದ್ರೆ ಮನೆ ಮನೆಗಳಲ್ಲಿ ಸಂತೋಷ ಸಂಭ್ರಮದಿಂದ ಆಚರಿಸ್ತಾರೆ. ವರ್ಷದಲ್ಲಿ ಮೊದಲನೇ ತಿಂಗಳಿನಲ್ಲಿ ಆಚರಿಸುವಂತ ಇಲ್ಲಿ ಏನ್ ಮಾಡ್ತಾರೆ ಅಂತ ಅಂದ್ರೆ, ಭಕ್ತಾದಿಗಳು ಏನ್ ಹರಕೆಯನ್ನ ಕಟ್ಕೊಂಡಿರ್ತಾರೆ ಅಯ್ಯಪ್ಪ ಸ್ವಾಮಿಗೆ, ಅಯ್ಯಪ್ಪ ಸ್ವಾಮಿ ಹತ್ರ ಬಂದು ಅವರ ಹರಕೆಯನ್ನ ತೀರಿಸಿಕೊಂಡು ಶಬರಿಮಲೆ ಬೆಟ್ಟಕ್ಕೆ ಹೋಗಿ ಆ ಒಂದು ಮಕರ ಜ್ಯೋತಿಯನ್ನ ದರ್ಶನವನ್ನ ಪಡೀತಾರೆ.
ನಾನು ಸುಬ್ರಹ್ಮಣ್ಯ ಹೇಳಿ, ಕುಂದಾಪುರ ವಿದ್ಯಾಲಕ್ಷ್ಮಿ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು. ಇವತ್ತು ನಮ್ಮ ಕಾಲೇಜಿನಲ್ಲಿ ಟ್ರೆಡಿಷನಲ್ ಡೇ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗ ಎಲ್ಲ ಕೂಡಿ ಇವತ್ತು ಬಹಳ ಅದ್ಧೂರಿಯಲ್ಲಿ ಈ ಒಂದು ಸಂಭ್ರಮದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಉದ್ದೇಶ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಆಚಾರವನ್ನು ಉಳಿಸಿ ಬೆಳೆಸುವಂಥ ಒಂದು ಉದ್ದೇಶ ಆಗಿದೆ. ನಮ್ಮ ಕಾಲೇಜು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಸ್ಥಾಪನೆಯಾದಂಥ ಒಂದು ವಿದ್ಯಾಸಂಸ್ಥೆ. ಇವತ್ತು ಆರುನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ರಾಜ್ಯದಿಂದ ಇವತ್ತು ನಮ್ಮ ವಿದ್ಯಾಲಕ್ಷ್ಮಿ ಕಾಲೇಜು ಬ್ರಹ್ಮಾವರದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಸೊ ಇವತ್ತು ನಮಗೆ ಹೆಮ್ಮೆ ಆಗ್ತಾ ಇದೆ, ವಿದ್ಯಾರ್ಥಿಗಳು ಎಲ್ಲ ಕೂಡಿ ಇವತ್ತು ಅವರವರ ಡಿಪಾರ್ಟ್ಮೆಂಟಲ್ಲಿ ಇವತ್ತು ಹಳೆಯ ಸಂಪ್ರದಾಯದ ಎಲ್ಲ ಆ ವಸ್ತುಗಳನ್ನು ಸಂಗ್ರಹಿಸಿ ಅವರು ಇವತ್ತು ಪ್ರದರ್ಶನ ಮಾಡಿರುವಂಥದ್ದು ಇವತ್ತು ವಿದ್ಯಾರ್ಥಿಗಳು ಮತ್ತು ನಮಗೆ ತುಂಬ ಹಿಂದಿನ ಕಾಲದ ಎಲ್ಲ ಇದನ್ನು ಮರುಕಳಿಸುವಂತಾಗಿದೆ. ಹಾಗಾಗಿ ಇವತ್ತು ನಮ್ಮ ಕಾಲೇಜಿನಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಹಾಗೆ ಕಾರವಾರ, ಹಾಗೆ ಹಾಸನ, ಮೈಸೂರು, ಬ್ಯಾಂಗ್ಳೂರು, ಹಾಗೆ ನಮ್ಮ ಇಲ್ಲಿಯ ಉಡುಪಿ ಜಿಲ್ಲೆಯ ಎಲ್ಲ ಇವತ್ತು ನೂರಾರು ವಿದ್ಯಾರ್ಥಿಗಳು ನಮ್ಮ ಕಾ ವಿದ್ಯಾಲಕ್ಷ್ಮಿ ಕಾಲೇಜಿನಲ್ಲಿ ಶಿಕ್ಷಣವನ್ನು ಪಡಿತಾ ಇರುವಂಥದ್ದು. ಹಾಗೆ ನಮ್ಮ ಕಾಲೇಜಿನಲ್ಲಿ ಗುಣಮಟ್ಟದ ಶಿಕ್ಷಣ ಜೊತೆಯಲ್ಲಿ ಕಲೆ ಮತ್ತು ವಿದ್ಯಾರ್ಥಿಗಳ ಪ್ರತಿಭೆಗೆ ನಾವು ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ.
ಇವತ್ತು ಯಕ್ಷಗಾನ, ಭರತನಾಟ್ಯ ಹಾಗೆ ಬೇರೆ ಬೇರೆ ನೃತ್ಯ ಇನ್ನಿತರ ಇದರಲ್ಲಿ ಮತ್ತು ಸ್ಪೋರ್ಟ್ಸ್ ವಿಭಾಗದಲ್ಲಿ ಸಹ ನಮ್ಮ ಮಕ್ಕಳು ಇವತ್ತು ಪ್ರತಿಭೆಯನ್ನು ತೋರಿಸಿದ್ದಾರೆ. ಇವತ್ತು ಅದು ಅಲ್ಲದೆ ಕಾಲೇಜಿನಲ್ಲಿ ಸಹ ನಮ್ಮ ಏವಿಯೇಷನ್ ಡಿಪಾರ್ಟ್ಮೆಂಟಲ್ಲಿ ನೂರಕ್ಕೆ ನೂರು ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಹಾಗೆ ಹೋಟೆಲ್ ಮ್ಯಾನೇಜ್ಮೆಂಟ್ ವಿಭಾಗದಲ್ಲೂ ಹಾಗೆ ಹಾಗೆ ಇವತ್ತು ನಮ್ಮ ಕಾಲೇಜಿನಲ್ಲಿ B Com, B B A, B C A ಹಾಗೆ B H M hotel management ಹಾಗೆ B C A, B S C food science and technology ಮತ್ತು B S C fashion designing ಹಾಗೆ ಈ ಗ್ರ್ಯಾಜುಯೇಷನ್ ಜೊತೆಯಲ್ಲಿ ಏವಿಯೇಷನ್ ಆ್ಯಂಡ್ ಹಾಸ್ಪಿಟಾಲಿಟಿ ಕೋರ್ಸನ್ನು ಕೊಡ್ತಾ ಇದ್ದೇವೆ. ಅದು ಅಲ್ಲದೆ ವಿದ್ಯಾರ್ಥಿಗಳಿಗೆ ಡಿಗ್ರಿ ಜೊತೆಯಲ್ಲಿ ಯು ಪಿ ಎಸ್ ಸಿ ಕೋಚಿಂಗನ್ನು ಕೊಡ್ತಾ ಇದ್ದೇವೆ, I B P S ಹಾಗೆ ಸಿ ಎ ಕೋಚಿಂಗನ್ನು ಸಹ ಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಯಲ್ಲಿ ಅವರಿಗೆ ಆ ಉದ್ಯೋಗ ಉದ್ಯೋಗಾವಕಾಶವನ್ನು ಪಡೆಯುವಲ್ಲಿ ಸಹ ವಿದ್ಯಾರ್ಥಿಗಳಿಗೆ ನಾವು ತಯಾರಿ ನಡೆಸೋದ್ರ ಜೊತೆಯಲ್ಲಿ ಬೇರೆ ಬೇರೆ ಇವತ್ತು ಕಂಪನಿಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಉದ್ಯೋಗಾವಕಾಶವನ್ನು ಪಡೆದುಕೊಂಡಿದ್ದಾರೆ. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ, ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಸಹ ನಮ್ಮ ಮಕ್ಕಳು ಇವತ್ತು ಕೆಲಸ ಮಾಡ್ತಾ ಇರುವಂಥದ್ದು ನಮಗೆಲ್ಲರಿಗೂ ಹೆಮ್ಮೆ ಮತ್ತು ಸಂತೋಷದ ಸಂಗತಿ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮುಖ್ಯ ಅತಿಥಿಯಾಗಿ ಆಗಮಿಸಿದೆ. ಒಂದು ಒಳ್ಳೆ ಕಾರ್ಯಕ್ರಮ. ವಿದ್ಯಾಲಕ್ಷ್ಮಿ ಸಮೂಹ ಶಿಕ್ಷಣ ಸಂಸ್ಥೆಯವರು ಬೇಕಾದಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಬಂದವರು. ಇಲ್ಲಿ ಒಳ್ಳೆಯ ಅಂದರೆ ಗುಣಮಟ್ಟದ ಶಿಕ್ಷಣ ಇಲ್ಲಿ ಸಿಗ್ತಾ ಇದೆ. ಡಿಗ್ರಿ ವಿದ್ಯಾರ್ಥಿಗಳಿಗೆ ಬರೀ ಡಿಗ್ರಿ ಮಾತ್ರ ಅಲ್ಲದೆ ಆ ಉದ್ಯೋಗ ಆಧಾರಿತ ಅಂದರೆ ಜಾಬ್ ಓರಿಯೆಂಟೆಡ್ ಕೋರ್ಸಸ್ಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಕೊಂಡು ಅದೆಷ್ಟೋ ವಿದ್ಯಾರ್ಥಿಗಳು ಇವತ್ತು ಈ ಸಂಸ್ಥೆಯ ಚೇರ್ಮನ್ ಹೇಳ್ತಾ ಇದ್ರು, ಏರ್ಪೋರ್ಟ್ಗಳಲ್ಲಿ, ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಅಥವಾ ಬೇರೆ ಕಂಪನಿಗಳಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ಹೆಮ್ಮೆ ನಮಗಿದೆ ಅಂತಕ್ಕಂತಹದ್ದು. ಇವತ್ತು ಭಾರತೀಯ ಸಂಸ್ಕೃತಿ ಹಾಗೂ ಸಂಪ್ರದಾಯವನ್ನು ಉಳಿಸಬೇಕು, ಬೆಳೆಸಬೇಕು, ಮುಂದಿನ ಜನರೇಷನಿಗೆ ಅಂದರೆ ವರ್ಗಾವಣೆ ಮಾಡಬೇಕು ಎನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದ್ರ ಜೊತೆಗೆ ಪ್ರಾಚ್ಯ ವಸ್ತುಗಳ ಸಂಗ್ರಹ. ನಾವಿವತ್ತು ಆ, ವಿಭಾಗವಾರು ಹೋಗಿ ಬಂದ್ವಿ, ತುಂಬ ಖುಷಿಯಾಯಿತು. ಡಿಗ್ರಿ ವಿದ್ಯಾರ್ಥಿಗಳಿಗೆ ಇವತ್ತು ಹಳೆಯ ವಸ್ತುಗಳ ಪರಿಚಯ ಇಲ್ಲದೆ ಇರುವ ಈ ಕಾಲದಲ್ಲಿ ಆ, ಬಹಳಷ್ಟು ಚೆನ್ನಾಗಿ ಪ್ರಾಚ್ಯ ವಸ್ತುಗಳನ್ನು ಸಂಗ್ರಹ ಮಾಡಿ ಆ, ಹಿಂದಿನ ಕಾಲದಲ್ಲಿ ಉಪಯೋಗಿಸ್ಕೊಳ್ತಕ್ಕಂತಹ ಬಟ್ಟೆ ಇರ್ಬೋದು ಅಥವಾ ಬೇರೆ ಬೇರೆ ಪಾತ್ರೆಯ ಆ, ಸಾಮಾನುಗಳಿರ್ಬೋದು, ಸಾಮಗ್ರಿಗಳಿರ್ಬೋದು, ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಆ ಒಂದು ಒಳ್ಳೆ ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಭಾಗದ ಅಂದರೆ ಬ್ರಹ್ಮಾವರ ವಲಯದಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಒಂದು ಡಿಗ್ರಿ ಕಾಲೇಜು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇರುವ ಜೊತೆಗೆ ಶಿಸ್ತು, ಸನ್ನಡತೆ, ಸಂಸ್ಕೃತಿ, ಸಂಪ್ರದಾಯ ಎಲ್ಲವನ್ನ ಹಾಕಿ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಂಸ್ಥೆಯ ಚೇರ್ಮನ್ ಹಾಗೂ ಇಡೀ ವಿದ್ಯಾಲಕ್ಷ್ಮಿ ಆ, ಸಮೂಹ ಶಿಕ್ಷಣ ಸಂಸ್ಥೆಯ ಟೀಮಿಗೆ ನಾ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. Thank you.
Myself Shahida, I was studying in R S Shetty P U College, and after my studies, uh, I got the idea of Vidyalakshmi Group of Institution, uh, where I got to know about very curriculum professional courses that was very interesting, and uh, I was so uh, mesmerized by knowing this uh, knowledge we are getting here. So after that, I, I planned to join Vidyalakshmi by seeing that we are having fashion designing uh, this course.
Fashion designing is very, like, it's a very interesting course because we are having stitching, designing and many other activities. The college is giving very multiple of tradi- uh, traditional activities. We are having very cultural programs. They are conducting so much activities that we are gaining so much knowledge and uh, we are gaining our growth. Uh, I would like to thank Subramanya sir and Mamata ma'am. They are being supporting a lot, and we are having good faculties, teachers in our departments. Uh, I'm very proud. I'm very happy to be here st- studying here, and I am very happy that I'm I am I have took the course of B S c Fashion Design, and that's very interesting. And I wish all the best for everyone. Thank you.
ಹೆಸರು ಸ್ನೇಹ. ನಾನು ಫೈನಲ್ ಇಯರ್ ಬಿ ಕಾಮಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಾನು ಈ ಗುಡಿಸಲಿನ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಇವಾಗಿನ ದಿನಗಳಲ್ಲಿ ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇದ್ದರೆ ನಾಲ್ಕು ಜನಕ್ಕೂ ನಾಲ್ಕು ಮನೆಗಳಿರುತ್ತೆ. ಆದರೆ ಆಗಿನ ಕಾಲದಲ್ಲಿ ಹಾಗಲ್ಲ. ಒಂದು ಕುಟುಂಬದಲ್ಲಿ ಹತ್ತು ಜನ ಇದ್ದರೂ ಹತ್ತು ಜನಕ್ಕೆ ಒಂದೇ ಮನೆ ಇರುತ್ತೆ. ಹಾಗೆ ಒಂದೇ ಥರ ಖುಷಿಗಳು ಕೂಡ ಇರುತ್ತೆ. ಅವ್ರ ಮಧ್ಯದಲ್ಲಿ ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯ ಇರೋದಿಲ್ಲ. ಇವಾಗ ನಾಲ್ಕು ಮನೆಯಲ್ಲಿ ನಾಲ್ಕು ಥರ ಭಿನ್ನಾಭಿಪ್ರಾಯಗಳಿರುತ್ತೆ. ಆಗ ಒಂದೇ ಛಾವಣಿ ಅಡಿಗಡೆ ಎಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಅವರವರ ಅವರವರ ಖುಷಿಗಳನ್ನ ಅವರು ವ್ಯಕ್ತಪಡಿಸ್ತಾ ಇದ್ರು. ಇವಾಗ ನಮಗೆ ಅದರಲ್ಲಿ ಸಮಯನೇ ಇಲ್ಲ. ಒಬ್ರ ಮಾತಾಡೋಕ್ಕೆ ಸಹ ನಮ್ಮ ಹತ್ರ ಸಮಯ ಇಲ್ಲ. ಆ ಥರ ಆಗಿದೆ ಇವತ್ತಿನ ಸಿಚುವೇಶನ್ ನಮಗೆ. ಆಗಿನ ಕಾಲದಲ್ಲಿ ನಾವು ಅಂದರೆ ಅವರ ಒಪ್ ಒಪಿನಿಯನ್ ಮತ್ತು ಅವರ ವಿಷಯಗಳ ಹೇಳ್ಕೊಳ್ತಾ ಇರ್ತಾ ಇದ್ದರು. ಅದು ಒಂದೇ ಛಾವಣಿಯಲ್ಲಿ. ಆಮೇಲೆ ಒಟ್ಟಿಗೆ ಊಟ ಮಾಡುತ್ತಿದ್ದರು, ಮಲ್ಕೊಳ್ತಾ ಇದ್ದರು. ಅದರಿಂದ ಅವರಿಗೆ ಅಂದರೆ ಒಳ್ಳೆ ವಿಷಯಗಳು, ಅವರಲ್ಲಿ ತುಂಬ ವಿಚಾರಗಳು, ಒಳ್ಳೆ ವಿಷಯಗಳೆಲ್ಲ ಹರಿದಾಡ್ತಾ ಇತ್ತು. ಬಟ್ ಇವತ್ತು ನಮಗೆ ಆ ಥರ ಅಲ್ಲ. ಇವತ್ತು ನಾವು ಫುಲ್ಲು ವಿಭಿನ್ನ ಆಗಿಬಿಟ್ಟಿದ್ದೀವಿ. ನಮಗೆ ಒಬ್ಬರಿಗೆ ಟೈಮ್ ಕೊಡೋಷ್ಟು ಸಹ ನಮ್ಮ ಹತ್ರ ಸಮಯ ಇಲ್ಲ. ನಾವೆಲ್ಲ ಇವಾಗ ತುಂಬ ದೂರ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ, ಕುಟುಂಬದಿಂದ ನಾವು ತುಂಬ ದೂರ ಹೋಗ್ತಾ ಇದ್ದೀವಿ. ಅಪ್ಪ, ಅಮ್ಮ, ಸ್ನೇಹಿತರು, ಅಣ್ಣ, ತಂಗಿ, ಇವಾಗ ಯಾವುದಕ್ಕೂ ಯಾರಿಗೂ ಸಹ ಸಮಯ ಕೊಡೋಕೆ ನಮ್ಮ ಹತ್ರ ಸಮಯ ಇಲ್ಲ. ನನ್ನ ಅನಿಸಿಕೆ ಏನಂತ ಅಂದರೆ, ನಾವು ಮತ್ತೆ ಪುನಃ ಹಳೆ ವಿಚಾರಗಳನ್ನ ಬೆಳೆಸಬೇಕು ಮತ್ತು ಆ ಸಂಸ್ಕೃತಿಗೆ ನಾವು ಹೋಗಬೇಕು. ಇದೇ ಥರ ಒಂದೇ ಮನೆಯಲ್ಲಿ ಎಲ್ಲ ಕುತ್ಕೊಂಡು ಊಟ ಮಾಡಿ ನಮ್ಮ ಒಪಿನಿಯನ್ನ ಶೇರ್ ಮಾಡೋದ್ರಲ್ಲಿ ಒಳ್ಳೆ, ಅದರಿಂದ ನಮಗೆ ಒಳ್ಳೆ ನಾಲೆಡ್ಜ್ ಕೂಡ ಸಿಗುತ್ತೆ ಮತ್ತು ಒಳ್ಳೆ ವಿಚಾರಗಳು ಕೂಡ ನಮ್ಮ ಮಧ್ಯದಲ್ಲಿ ಹರಿದಾಡುತ್ತೆ. ಧನ್ಯವಾದ.